ಡಾಕ್ಟರ್ ವಸುಧಾ ಒಳಗೆ ಬಂದವರನ್ನ ದಿಟ್ಟಿಸಿದ್ರು. ಅವಳಿಗೆ ಇಪ್ಪತ್ತರಿಂದ ಇಪ್ಪತ್ತೊಂದು ವರ್ಷವಿರ್ಬೋದು. ನೋಡಿದ್ರೆ ಐದು ಆರು ತಿಂಗಳ ಗರ್ಭಿಣಿ ತರಹ ಕಾಣ್ತಾ ಇದ್ದಳು. ಅವಳ ಜೊತೆ ಅರವತ್ತರಿಂದ ಅರವತ್ತೆರಡರ ಅಂಚಿನಲ್ಲಿದ್ದ ಹೆಂಗಸೊಬ್ಳಿದ್ದಳು. ಚರ್ಮ ಮೂಳೆಯೇ ಪ್ರಧಾನವಾಗಿದ್ದ ಅವಳ ದೇಹದಲ್ಲಿ ರಕ್ತ ಮಾಂಸ ಇದೆಯೋ ಇಲ್ವೋ ಎಂದು ಅನುಮಾನ ಪಡುವಂತಿತ್ತು. ನಮಸ್ಕಾರ ಡಾಕ್ಟರ್. ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ. ಡಾಕ್ಟ್ರೇ, ನನ್ನ ಹೆಸರು ಸಾವಿತ್ರಮ್ಮ. ಇವಳು ನನ್ನ ಮಗಳು ರುಕ್ಮಿಣಿ. ಇವಳಿಗೀಗ ಐದು ತಿಂಗಳು ನಡೀತಾ ಇದೆ. ನಮಗೆ ಈ ಮಗು ಬೇಡ, ದಯವಿಟ್ಟು ಅಬಾರ್ಷನ್ ಮಾಡಬೇಡಿ. ಐದು ತಿಂಗಳಾಗಿದೆ ಅಂತ ಕಾಣುತ್ತೆ. ಈಗ ಅಬಾರ್ಷನ್ ಮಾಡೋದು ಕಷ್ಟ. ಅಬಾರ್ಷನ್ ಮಾಡೋಕ್ಕೆ ಮಗುವಿನ ತಂದೆಯ ಒಪ್ಪಿಗೆಯೂ ಅಗತ್ಯ. ಸರಿಯಾಗಿ ಮದುವೆಯಾಗಿ ನನ್ನ ಮಗಳು ತಾಯಿ ಆಗುವಂತಿದ್ರೆ ನಾನು ಈ ರೀತಿ ನಿಮ್ಮನ್ನ ಕೇಳಬೇಕಾಗಿತ್ತ ಡಾಕ್ಟ್ರೇ? ಪಿ ಯು ಸಿ ಓದ್ತಿದ್ದ ಮಗಳನ್ನ ಬಡತನ ತಾಳಲಾರದೆ ಗಾರ್ಮೆಂಟ್ ಫ್ಯಾಕ್ಟ್ರಿಯೊಂದಕ್ಕೆ ಕೆಲಸಕ್ಕೆ ಸೇರಿಸ್ಬಿಟ್ಟೆ. ಅಲ್ಲಿ ಯಾರ್ದೋ ಸ್ನೇಹ ಮಾಡಿ ಈ ಸ್ಥಿತಿಯನ್ನ ಮಾಡ್ಕೊಂಡಿದ್ದಾಳೆ. ಅವನೆಲ್ಲಿದ್ದಾನೆ? ಕೆಲಸ ಬಿಟ್ಟು ಓಡೋಗಿದ್ದಾನೆ. ನಮ್ಮಿಬ್ಬರಿಗೆ ನಾವು ಸಂಪಾದಿಸೋದು ಸಾಕಾಗ್ತಿಲ್ಲ. ಈ ಮಧ್ಯೆ ನನಗೆ ಎದೆನೋವು ಬರ್ತಿದೆ. ಡಾಕ್ಟರ್, ಭಾರ ಎತ್ತಬೇಡಿ, ಕೆಲಸ ಮಾಡಬೇಡಿ, ನಿಮಗೆ ಆಪರೇಷನ್ ಆಗಬೇಕು, ಒಂದೂವರೆ ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಹಣ ಎಲ್ಲಿಂದ ತರಲಿ ಡಾಕ್ಟ್ರೇ? ಇವಳಿಗೆ ಮಗುನೂ ಆಗ್ಬಿಟ್ರೆ ಸಂಸಾರ ಸಾಗಿಸೋದು ಹೇಗೆ ಡಾಕ್ಟ್ರೇ? ರುಕ್ಮಿಣಿ, ನಿನಗೆ ಈ ಮಗು ಖಂಡಿತ ಬೇಡವಾ? ಬೇಡ ಡಾಕ್ಟರ್. ನಿಮ್ಮ ತಂದೆ ಏನಂತಾರೆ? ಅವರೆಲ್ಲಿದ್ದಾರೆ ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ನನಗೆ ಐದು ವರ್ಷವಾಗಿದ್ದಾಗ ಮನೆ ಬಿಟ್ಟು ಹೋದವರು ಈವರೆಗೂ ವಾಪಸ್ ಬಂದಿಲ್ಲ. ಮುಂದೆ ಬರ್ತಾರೆ ಅನ್ನುವ ನಂಬಿಕೆಯೂ ನನಗಿಲ್ಲ. ವಸುಧಾ ರುಕ್ಮಿಣಿಯನ್ನು ಪರೀಕ್ಷಿಸಿ ತಮ್ಮ ಹತ್ತಿರವಿದ್ದ ಟಾನಿಕ್ ಮಾತ್ರೆಗಳನ್ನು ಕೊಟ್ಟರು. ನಾಳೆ ನೀನಿಷ್ಟೊತ್ತಿಗೆ ನಿಮ್ಮ ತಾಯಿಯ ಜೊತೆ ಇಲ್ಲಿಗೆ ಬರ್ತೀಯಾ? ಯಾಕೆ ಡಾಕ್ಟರ್? ನೀನು ಬಂದ ಮೇಲೆ ವಿಷಯ ಹೇಳ್ತೀನಿ. ಅವರಿಬ್ಬರು ವಂದಿಸಿ ಹೊರಟು ಹೋದರು. ಎರಡು ನಿಮಿಷ ಸುಮ್ಮನಿದ್ದು ವಸುಧಾ ರಂಗಣ್ಣನನ್ನ ಕೇಳಿದ್ರು. ರಂಗಣ್ಣ, ಬೇರೆ ಯಾರಾದರೂ ಪೇಷಂಟ್ಸ್ ಇದ್ದಾರಾ? ಇಲ್ಲ ಅಮ್ಮವ್ರೆ, ಇವತ್ತು ಸಾಯಂಕಾಲ ನಾನು ಬರಲ್ಲ. ಡಾಕ್ಟರ್ ನಳಿನಿ ಬರ್ತಾಳೆ. ಆರು ಗಂಟೆ ಹೊತ್ತಿಗೆ ಕ್ಲಿನಿಕ್ಕನ್ನು ತೆರಿ. ನಾಳೆ ಬೆಳಗ್ಗೆ ಒಂದೂವರೆವರೆಗೂ ಟೋಕನ್ ಕೊಡು. ಆಮೇಲೆ ನಾನು ಯಾರನ್ನೂ ನೋಡಲ್ಲ. ರಂಗಣ್ಣ ಆಯ್ತಮ್ಮ ಎಂದ. ವಸುಧಾ ಕಾರು ಹತ್ತಿ ಸೀದಾ ಕಾಂಟ್ರಾಕ್ಟರ್ ರಂಗರಾಜ್ ಮನೆಗೆ ಹೊರಟರು. ಮರುದಿನ ಒಂದು ಮೂವತ್ತರ ಹೊತ್ತಿಗೆ ರುಕ್ಮಿಣಿ ತಾಯಿಯ ಜೊತೆಗೆ ಬಂದಳು. ಬನ್ನಿ ಕುಳಿತುಕೊಳ್ಳಿ. ಅವರು ಕುಳಿತರು. ಡಾಕ್ಟರ್ ಹೇಳುವುದನ್ನು ಕೇಳಿಸಿಕೊಳ್ಳಲು ಅವರ ಕಿವಿಗಳು ಕಾತುರದಿಂದ ಕಾಯ್ತಾ ಇದ್ದವು. ರುಕ್ಮಿಣಿ, ನಿನಗೆ ಅಬಾರ್ಷನ್ ಮಾಡುವುದು ಕಷ್ಟ. ಆದ್ದರಿಂದ ನಿಮಗೆಲ್ಲರಿಗೂ ಅನುಕೂಲವಾಗುವಂತಹ ಒಂದು ವ್ಯವಸ್ಥೆ ಮಾಡಿದ್ದೇನೆ. ಏನು ವ್ಯವಸ್ಥೆ ಡಾಕ್ಟರ್? ಮಕ್ಕಳಿಲ್ಲದ ದಂಪತಿಗಳು ನಿನ್ನ ಮಗುವನ್ನು ದತ್ತು ತೆಗೆದುಕೊಳ್ಳಲು ಮುಂದೆ ಬಂದಿದ್ದಾರೆ. ಹೆಣ್ಣು ಮಗುವಾಗಲಿ ಗಂಡು ಮಗುವಾಗಲಿ ನೀನು ಆ ಮಗುವನ್ನು ಅವರಿಗೆ ಹೆತ್ತು ಕೊಡಬೇಕು. ಅದರ ಬದಲು ಅವರು ನಿಮಗೆ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ನಿನ್ನ ಬಾಣಂತನದ ಖರ್ಚನ್ನು ಅವರೇ ವಹಿಸ್ಕೋತಾರೆ. ಎರಡು ಲಕ್ಷ ರೂಪಾಯಿ ಕೊಡ್ತಾರಾ? ಹೌದು, ಅದರಿಂದ ನೀನು ನಿನ್ನ ತಾಯಿಗೆ ಆಪರೇಷನ್ ಮಾಡಿಸ್ಬೋದು. ಆದರೆ ಅವರು ಒಂದು ಕಂಡೀಷನ್ನ ಹಾಕಿದ್ದಾರೆ. ಏನದು? ಡೆಲಿವರಿಯಾದ ಕೂಡಲೇ ನೀನು ಆ ಮಗುನ ಬಿಟ್ಟು ಹೊರಡಬೇಕು. ಆಮೇಲೆ ಮುಂದೆ ಯಾವುದೇ ಕಾರಣಕ್ಕೂ ಮಗುವಿನ ತಂಟೆಗೆ ಬರಬಾರ್ದು. ನಾನು ಯೋಚನೆ ಮಾಡಿ ಹೇಳ್ತೀನಿ ಡಾಕ್ಟರ್. ಯೋಚಿಸಿ ಈ ವಾರದೊಳಗೆ ಉತ್ತರ ಹೇಳು.
ದುಡುಕಿ ಬೇರೆ ಕಡೆ ಹೋಗಿ ಅಬಾರ್ಷನ್ ಮಾಡಿಸ್ಕೊಳ್ಳೋಕೆ ಪ್ರಯತ್ನ ಪಡಬೇಡ, ನಿನ್ನ ಪ್ರಾಣಕ್ಕೆ ಅಪಾಯ ಇದೆ. ಇಲ್ಲ ಡಾಕ್ಟರ್, ನಾನು ಹಾಗೆಲ್ಲ ಮಾಡಲ್ಲ. ಒಂದು ವಾರದೊಳಗೆ ರುಕ್ಮಿಣಿ ಮತ್ತು ಅವಳ ತಾಯಿ ಮಗು ಕೊಡಲು ಒಪ್ಪಿದ್ರು. ರುಕ್ಮಿಣಿ, ನಾನು ಮಗುನ ದತ್ತು ತೆಗೆದುಕೊಳ್ಳೋರನ್ನ ನೋಡಬೇಕು ಎಂದು ಪರಿಪರಿಯಾಗಿ ಬೇಡಿಕೊಂಡರು ಡಾಕ್ಟರ್ ವಸುಧಾ ಒಪ್ಪಲಿಲ್ಲ. ತಿಂಗಳೊಳಗೆ ರುಕ್ಮಿಣಿ ತಾಯಿಯ ಹಾರ್ಟ್ ಆಪರೇಷನ್ ಆಯಿತು. ಶಾರದಾ ನರ್ಸಿಂಗ್ ಹೋಮ್ನಲ್ಲಿ ತಾಯಿ ಮಗಳು ವಾರವಿದ್ರು. ನಂತರ ಬಸವೇಶ್ವರ ನಗರದ ಒಂದು ಪುಟ್ಟ ಮನೆ ಅವರ ವಾಸಕ್ಕೆ ಅಣಿಯಾಯಿತು. ರುಕ್ಮಿಣಿ ಕಾಫಿ ಮಾತ್ರ ಮನೆಯಲ್ಲಿ ಮಾಡ್ತಾ ಇದ್ದಳು. ಊಟ ತಿಂಡಿ ಹೊರಗಿನಿಂದ ಬರ್ತಿತ್ತು. ಮನೆ ಕೆಲಸಕ್ಕೆ ಒಬ್ಬ ಮೂಕಿ ಹುಡುಗಿಯನ್ನ ಡಾಕ್ಟರ್ ವಸುಧಾ ಗೊತ್ತು ಮಾಡಿದ್ರು. ರುಕ್ಮಿಣಿಯ ತಾಯಿಯ ಆರೋಗ್ಯವು ಸುಧಾರಿಸಿತು. ಒಂಬತ್ತು ತಿಂಗಳು ತುಂಬಿದ ನಂತರ ರುಕ್ಮಿಣಿ ಒಂದು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಳು. ಮೂರು ದಿನ ಮಗುವಿನ ಜೊತೆ ಇದ್ದು ಅದಕ್ಕೆ ಹಾಲುಣಿಸಿದಳು. ನಾಲ್ಕನೆಯ ದಿನ ಡಾಕ್ಟರ್ ವಸುಧಾ ನೀಡಿದ ಐವತ್ತು ಸಾವಿರ ರೂಪಾಯಿ ಕ್ಯಾಶ್ ತೆಗೆದುಕೊಂಡು ಅವಳು ತಾಯಿಯ ಜೊತೆ ಊರ್ಬಿಟ್ಟಳು. ಮಗು ಕಾಂಟ್ರಾಕ್ಟರ್ ರಂಗರಾಜು ಮನೆ ಸೇರ್ತು. ಮಕ್ಕಳಿಲ್ಲದ ಆ ದಂಪತಿಗಳು ಮಗುವಿನ ಮೇಲೆ ಪ್ರೀತಿಯ ಹೊಳೆಯನ್ನೇ ಹರಿಸಿದ್ರು. ಪ್ರತಿ ವರ್ಷ ಅಕ್ಟೋಬರ್ ಹತ್ತನೇ ತಾರೀಕು ಪ್ರಿಯಾಂಕಾಳ ಹುಟ್ಟಿದ ಹಬ್ಬ ವಿಜೃಂಭಣೆಯಿಂದ ನಡೀತಿತ್ತು. ಡಾಕ್ಟರ್ ವಸುಧಾಗೆ ಆಗ ವಿಶೇಷ ಆಹ್ವಾನವಿರ್ತಿತ್ತು. ಹೀಗೆ ಹನ್ನೆರಡು ವರ್ಷಗಳು ಉರುಳಿದವು. ಕಾರ್ನಲ್ಲಿದ್ದ ಸಾಗರಿ ಕಿಟಕಿಯ ಗಾಜುಗಳನ್ನು ಏರಿಸಿದಳು. ಅವಳು ಆಗ ತಾನೇ ಬಾಂಬೆಯಿಂದ ಬೆಂಗಳೂರಿಗೆ ಬಂದಿದ್ದಳು. ಬೆಂಗಳೂರಿನಲ್ಲಿ ಓಡಾಡಲು ಕಾರು, ಇರಲು ಹೋಟೆಲ್ ಎಲ್ಲವೂ ಸಿದ್ಧವಾಗಿತ್ತು. ಸಾಗರಿಗೆ ಬೆಂಗಳೂರು ನೋಡಲು ಉತ್ಸಾಹವಿರಲಿಲ್ಲ. ಅವಳು ಎರಡು ಉದ್ದೇಶಗಳಿಂದ ಬೆಂಗಳೂರಿಗೆ ಬಂದಿದ್ದಳು. ಹನ್ನೆರಡು ವರ್ಷದ ಹಿಂದೆ ಬಿಟ್ಟು ಹೋಗಿದ್ದ ಮಗಳನ್ನ ನೋಡಲು ಅವಳ ಮನಸ್ಸು ಬಯಸ್ತಿತ್ತು. ಎರಡನೆಯ ಕಾರಣ, ಅವಳು ನಡೆಸುತ್ತಿದ್ದ ವೇಶ್ಯಾವಾಟಿಕೆಗೆ ಹುಡುಗಿಯರನ್ನ ಕರೆದೊಯ್ಯಬೇಕಿತ್ತು. ಅವಳು ಬೆಂಗಳೂರಿನ ಏಜೆಂಟ್ಸ್ಗಳಲ್ಲಿ ತನ್ನ ಆಪ್ತರಾದವರಿಗೆ ಫೋನ್ ಮಾಡಿ ತಾನು ಬರ್ತಿರುವ ವಿಚಾರವನ್ನ ತಿಳಿಸಿದ್ದಳು. ಅವಳ ಜೊತೆಯಲ್ಲಿ ಅವಳ ನೆಚ್ಚಿನ ಬಂಟ ಕೋಮಲಿದ್ದ. ಸಾಗರಿ ಕಿಟಕಿಗೆ ಹೊರಗೆ ಕಣ್ಮುಚ್ಚಿಕೊಂಡಳು. ಅವಳ ಮನಸ್ಸು ತನ್ನ ಬಾಳಿನ ಪುಟಗಳನ್ನು ತಿರುವಿ ನೋಡಿತು. ವಿಧಿ ಅವಳನ್ನ ಬಾಂಬೆಯ ವೇಶ್ಯಾವಾಟಿಕೆಗೆ ನೂಕಿತ್ತು. ಇಂದಿನ ರುಕ್ಮಿಣಿ ಸತ್ತೋಗಿದ್ದಳು. ಐದಾರು ವರ್ಷಗಳಲ್ಲಿ ಅವಳ ಬೆಲೆ ಏರಿತ್ತು. ಅವಳೇ ಸ್ವತಃ ದಂಧೆಯನ್ನು ಆರಂಭಿಸಿದ್ದಳು. ಲಕ್ಷಾಂತರ ರೂಪಾಯಿ ಗಳಿಕೆಯಾಗಿತ್ತು. ಅವಳ ಬಳಿ ಇದ್ದ ಮೂವತ್ತು ಜನರಲ್ಲಿ ಹದಿನೈದು ಜನರಿಗೆ ವಯಸ್ಸಾಗಿತ್ತು. ಅವರ ಬೇಡಿಕೆಯು ಇಳಿಮುಖವಾಗಿತ್ತು. ಐದು ಜನ ಕಾಯಿಲೆಯಿಂದ ಆಸ್ಪತ್ರೆ ಸೇರಿದ್ದರು. ಉಳಿದ ಹತ್ತು ಜನರಲ್ಲಿ ಐದು ಮಂದಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿ ಸಿಕ್ಕಿಬಿದ್ದು ಯಾವಾಗಲೂ ಅಳ್ತಾ ಇದ್ರು. ಉಳಿದ ಐದು ಮಂದಿ ಚಲಾವಣೆಯಲ್ಲಿದ್ದರು. ಅವಳೀಗ ಹೊಸ ಹಕ್ಕಿಗಳನ್ನು ಹುಡುಕಿಕೊಂಡು ಬೆಂಗಳೂರಿಗೆ ಬಂದಿದ್ದಳು. ಬೆಂಗಳೂರು ತಲುಪಿದೊಡನೆ ಅವಳ ಮನಸ್ಸು ಮಗಳ ಬಗ್ಗೆ ಯೋಚಿಸಲು ಆರಂಭಿಸಿತ್ತು. ಡಾಕ್ಟರ್ ವಸುಧಾ ಎಲ್ಲಿದ್ದಾರೆ? ಮಗು ಯಾರ ಬಳಿ ಇದೆ? ಯಾವುದೂ ಅವಳಿಗೆ ಗೊತ್ತಿರಲಿಲ್ಲ. ಮಗುವನ್ನು ಬಿಟ್ಟು ಸುಮಾರು ಹನ್ನೆರಡು ವರ್ಷಗಳಾದರೂ ಮಗಳ ನೆನಪು ಅವಳನ್ನು ಕಾಡ್ತಿತ್ತು. ನನ್ನ ಬಳಿಗೆ ಬರೋರೆಲ್ಲ ಸ್ವಾರ್ಥಿಗಳು, ಯಾರೂ ನನಗೆ ಸಹಾಯ ಮಾಡೋರಲ್ಲ. ವಯಸ್ಸಿದ್ದಾಗ ದರ್ಬಾರು ಮಾಡಿದ್ದಾಯ್ತು. ಹಣ ಇರೋದ್ರಿಂದ ದಂಧೆ ನಡೆಸುವ ತಾಕತ್ತಿದೆ. ಹೀಗೇ ಎಷ್ಟು ದಿನ ಅಂತ ಇರಲು ಸಾಧ್ಯ? ನನ್ನ ಬೆನ್ನು ಬಾಗಿದ್ದಾಗ ನನ್ನನ್ನು ನೋಡ್ಕೊಳ್ಳೋರ್ಯಾರು ಎನ್ನುವ ಯೋಚನೆ ಅವಳನ್ನು ಸದಾ ಕಾಡ್ತಿತ್ತು. ಹಣವಿರುವಾಗಲೇ ಈ ದಂಧೆ ಬಿಟ್ಟು ಬೇರೆ ಊರಿಗೆ ಹೋಗಿ ಮಗಳನ್ನ ಕರೆ ತರಬೇಕು. ಎಷ್ಟಾದರೂ ಅವರು ಸಾಕಿದವರು, ನಾನು ಹೆತ್ತ ತಾಯಿ, ನಾನು ತೋರುವ ಪ್ರೀತಿ ಅವರು ತೋರಲು ಸಾಧ್ಯವೇ ಎನ್ನಿಸ್ತಿತ್ತು. ಹೆರಿಗೆ ಆದ ನಂತರ ಬೆಂಗಳೂರು ಬಿಟ್ಟ ರುಕ್ಮಿಣಿ ತಾಯಿಯ ಜೊತೆ ಕೊಳ್ಳೇಗಾಲ ಸೇರಿದ್ದಳು. ತಾಯಿ ಇರೋವರೆಗೂ ಅವಳು ಆರಾಮಾಗಿ ಇದ್ದಳು. ಕೈಯಲ್ಲಿ ಹಣವಿತ್ತು. ಜೊತೆಗೆ ಖಾಸಗಿ ಶಾಲೆಯೊಂದರಲ್ಲಿ ಅವಳಿಗೆ ಕೆಲಸ ಸಿಕ್ಕಿತ್ತು. ಅವಳು ಒಂದನೇ ತರಗತಿಯವರೆಗೆ ಪಾಠ ಮಾಡಬೇಕಾಗಿತ್ತು. ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಡ್ತಿದ್ರು. ಮನೆ ಪಾಠದಿಂದ ತಿಂಗಳಿಗೆ ಐನೂರು ರೂಪಾಯಿ ಸಿಕ್ತಿತ್ತು. ಬಿಡುವಿದ್ದಾಗ ಪುಡಿಗಳು, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಮಾಡ್ತಿದ್ದಳು. ಹೇಗೋ ಜೀವನ ಸಾಕ್ತಿತ್ತು. ತಾಯಿ ಹೋದ ಮೇಲಂತೂ ಅವಳನ್ನ ಒಂಟಿತನ ಕಾಡಿತ್ತು. ಅವಳ ರೂಪದಿಂದ ಆಕರ್ಷಿತರಾಗಿದ್ದವರಲ್ಲಿ ಕೃಷ್ಣನೂ ಒಬ್ಬ. ಅವನು ಸ್ಕೂಲ್ ಕಮಿಟಿಯಲ್ಲಿದ್ದ ಜಮೀನ್ದಾರ್ ವೆಂಕಪ್ಪನ ಮಗ. ಅವನ ಮಾತಿಗೆ ಮರುಳಾಗಿ ಅವಳು ಅವನ ಜೊತೆ ಬೆಂಗಳೂರು ಸೇರಿದ್ದಳು. ಬಾಂಬೆಯಲ್ಲಿ ನನಗೆ ಪರಿಚಿತರಿದ್ದಾರೆ, ಅಲ್ಲಿಗೆ ಹೋಗಿ ಮದುವೆಯಾಗೋಣ ಎಂದು ಆಸೆ ಹುಟ್ಟಿಸಿ ಅವನು ಅವಳನ್ನ ವೇಶ್ಯಾವೃತ್ತಿಗೆ ತಳ್ಳಿದ್ದ. ಐದು ವರ್ಷ ರತ್ನಾಬಾಯಿಯ ಕೈ ಕೆಳಗೆ ತಯಾರಾದ ರುಕ್ಮಿಣಿ ಪ್ರತ್ಯೇಕ ದಂಧೆಯನ್ನ ಆರಂಭಿಸಿದ್ದಳು. ಮನೋರಂಜನ್ ದಾಸ್ ಅವಳಿಗಾಗಿ ಹೇರಳವಾಗಿ ಹಣ ಖರ್ಚು ಮಾಡಿದ್ದ. ಈಗ ಲಕ್ಷಾಂತರ ರೂಪಾಯಿ ಅವಳದಾಗಿತ್ತು. ಅವಳ ಬಳಿ ಬಂದಿದ್ದ ಏಳು ತಿಂಗಳ ಗರ್ಭಿಣಿ ಸೋನುವನ್ನ ನೋಡಿದ ಮೇಲೆ ಅವಳ ಹೃದಯದಲ್ಲಿ ಅಡಗಿದ್ದ ಮಾತೃವಾತ್ಸಲ್ಯ ಉಕ್ಕಿ ಹರಿದಿತ್ತು. ಅವಳನ್ನ ರುಕ್ಮಿಣಿ ತುಂಬಾ ಚೆನ್ನಾಗೇ ನೋಡ್ಕೊಂಡಿದ್ದಳು. ಸೋನು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಅವಳು ಮಗುವಿಗೆ ಹಾಲುಣಿಸುವುದನ್ನ ನೋಡಿದಾಗ ಅವಳೆದೆಯಲ್ಲಿ ಅವ್ಯಕ್ತ ನೋವು ಉಂಟಾಗ್ತಿತ್ತು. ಆ ಮಗುವನ್ನ ಎತ್ತಿಕೊಂಡಾಗ, ಮುದ್ದು ಮಾಡುವಾಗ ಅವಳಿಗೆ ತುಂಬಾ ಖುಷಿಯಾಗ್ತಿತ್ತು. ಅದರ ಪುಟ್ಟ ಕೈ ಕಾಲುಗಳ ಸ್ಪರ್ಶವಾದಾಗ ಅವಳು ಪುಳಕಿತಳಾಗ್ತಿದ್ದಳು. ಅದನ್ನು ಎದೆಗಪ್ಪಿಕೊಂಡಾಗ ಅವಳಿಗೆ ಅಪರಿಮಿತ ಸಂತೋಷ ಉಂಟಾಗುತ್ತಿತ್ತು. ಸೋನು ಹಾಗೂ ಅವಳ ಮಗುವನ್ನ ನೋಡಿದ ನಂತರ ರುಕ್ಮಿಣಿಯನ್ನ ಮಗಳ ನೆನಪು ಕಾಡತೊಡಗಿತ್ತು. ತಾನು ತನ್ನ ಮಗುವನ್ನ ಕೊಟ್ಟು ತಪ್ಪು ಮಾಡದೆ ಎನ್ನಿಸತೊಡಗಿತ್ತು. ತಾನೇ ಆ ಮಗುವನ್ನ ಸಾಕ್ಬೇಕಿತ್ತು. ಅದರ ಆಟ ಪಾಠವನ್ನ ನೋಡಬಹುದಾಗಿತ್ತು. ಅವಳು ನನ್ನ ಜೊತೆಯಲ್ಲಿದ್ದಿದ್ರೆ ನಾನು ಈ ಪಾಪಕೂಪಕ್ಕೆ ಬೀಳ್ತಿರ್ಲಿಲ್ಲ ಎಂದುಕೊಳ್ಳತೊಡಗಿದ್ದಳು. ದಿನ ಕಳೆದಂತೆ ಅವಳು ಮಗುವಿಗಾಗಿ ಹಂಬಲಿಸುವುದು ಹೆಚ್ಚಾಗಿತ್ತು. ಅವಳಿಗಾಗಿ ಹೋಟೆಲ್ ಮೂನ್ಲೈಟ್ನಲ್ಲಿ ಎ ಸಿ ರೂಮ್ ಬುಕ್ ಆಗಿತ್ತು. ಅವಳು ಫ್ರೆಶ್ ಆಗಿ ಊಟಕ್ಕೆ ಆರ್ಡರ್ ಮಾಡಿದಳು. ನಂತರ ಕೋಮಲ್ ಹಾಗೂ ಡ್ರೈವರನ್ನ ಕರೆದು ಇಬ್ಬರಿಗೂ ತಲಾ ಐದೈದು ಸಾವಿರ ರೂಪಾಯಿ ಕೊಟ್ಟು ಹೇಳಿದಳು, ನೀವು ನಿಮ್ಮ ಪಾಡಿಗೆ ಆರಾಮಾಗಿರಿ, ನನಗೆ ಬೆಂಗಳೂರಿನಲ್ಲಿ ಎರಡು ದಿನದ ಕೆಲಸವಿದೆ. ನನ್ನ ಕೆಲಸ ಮುಗಿದ ನಂತರ ಫೋನ್ ಮಾಡ್ತೀನಿ. ಕಾರ್ ಬೇಡವಾ ದೀದಿ? ಬೇಡ, ನೀನಿನ್ನು ಹೋಗ್ಬೋದು. ಅವರಿಬ್ಬರಿಗೂ ಸಾಗರಿ ತನ್ನ ವ್ಯವಹಾರವನ್ನು ಬಹಳ ರಹಸ್ಯವಾಗಿ ಮಾಡ್ತಾಳೆಂದು ಗೊತ್ತಿತ್ತು. ಆದ್ದರಿಂದ ಆ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಜಾಗ ಖಾಲಿ ಮಾಡಿದರು. ನಂತರ ಸಾಗರಿ ಹೋಟೆಲ್ ಮ್ಯಾನೇಜರ್ಗೆ ಫೋನ್ ಮಾಡಿದಳು. ನನಗೆ ಸಾಯಂಕಾಲ ಆರು ಗಂಟೆಗೆ ಒಂದು ಟ್ಯಾಕ್ಸಿ ಹಾಗೂ ಬೆಂಗಳೂರು ಚೆನ್ನಾಗಿ ಪರಿಚಯವಿರುವ ಡ್ರೈವರ್ ಬೇಕು, ಅರೇಂಜ್ ಮಾಡ್ತೀರಾ? ಓಕೆ ಮೇಡಮ್, ಆರು ಗಂಟೆಗೆ ಟ್ಯಾಕ್ಸಿ ಸಿದ್ಧವಾಗಿರುತ್ತದೆ. ಅವಳು ನಿಧಾನವಾಗಿ ಅಲಂಕಾರ ಮಾಡಿಕೊಂಡಳು. ಚಮಕಿ ಇರುವ ಗುಲಾಬಿ ಬಣ್ಣದ ಸೀರೆ ಇಟ್ಟು ಒಪ್ಪುವ ಬ್ಲೌಸ್ ಹಾಕಿದ್ದಳು. ಕೂದಲನ್ನು ಹಾರಾಡಲು ಬಿಟ್ಟು ಸೀರೆಗೆ ಒಪ್ಪುವ ಒಡವೆಗಳನ್ನು ಧರಿಸಿದಳು. ಆ ಅಲಂಕಾರದಿಂದ ಅವಳು ಹತ್ತು ವರ್ಷ ಚಿಕ್ಕವಳಂತೆ ಕಾಣ್ತಿದ್ದಳು. ಅವಳಿಗಾಗಿ ಡ್ರೈವರ್ ಬಾಬು ಕಾಯ್ತಿದ್ದ. ನಿನ್ನ ಹೆಸರೇನು? ಬಾಬು. ನಿನಗೆ ಬೆಂಗಳೂರು ಚೆನ್ನಾಗಿ ಪರಿಚಯವಿದೆಯಾ? ಸುಮಾರಾಗಿದೆ. ನಾನು ಹತ್ತು ವರ್ಷಗಳಿಂದ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ. ಆಯಿತು, ನಾನೀಗ ರಾಜಾಜಿನಗರಕ್ಕೆ ಹೋಗಬೇಕು. ಅಲ್ಲಿ ಹತ್ತನೇ ಕ್ರಾಸ್ನಲ್ಲಿ ಗೌತಮ್ ಕ್ಲಿನಿಕ್ ಅಂತ ಇದೆ. ಅಲ್ಲಿಯ ಡಾಕ್ಟರನ್ನು ಭೇಟಿ ಮಾಡಬೇಕು. ಬಾಬು ರಾಜಾಜಿನಗರದ ಹತ್ತನೇ ಕ್ರಾಸ್ನಲ್ಲಿ ಟ್ಯಾಕ್ಸಿ ನಿಲ್ಲಿಸಿದ. ಗೌತಮ್ ಕ್ಲಿನಿಕ್ ಎಲ್ಲೂ ಕಾಣಲಿಲ್ಲ. ಮೇಡಮ್, ನೀವು ಟ್ಯಾಕ್ಸಿಯಲ್ಲೇ ಕುಳಿತಿರಿ, ನಾನು ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ, ಬಾಬು ಹೇಳ್ದ. ಹತ್ತು ನಿಮಿಷಗಳಲ್ಲಿ ಅವನು ವಾಪಸ್ಸಾದ. ಮೇಡಮ್, ಗೌತಮ್ ಕ್ಲಿನಿಕ್ ಇಟ್ಟಿದ್ದ ಡಾಕ್ಟರ್ ವಸುಧಾ ಅದನ್ನು ಬೇರೆಯವರಿಗೆ ಮಾರಿಬಿಟ್ರಂತೆ. ಅವರೀಗ ಬನಶಂಕರಿ ಸೆಕೆಂಡ್ ಸ್ಟೇಜ್ನಲ್ಲಿದ್ದಾರಂತೆ. ಅದರ ವಿಳಾಸ, ಫೋನ್ ನಂಬರ್ ತಂದಿದ್ದೇನೆ. ಅಡ್ರೆಸ್ ಮತ್ತು ಫೋನ್ ನಂಬರ್ ಯಾರು ಕೊಟ್ಟರು? ರಸ್ತೆಯ ಕೊನೆಯಲ್ಲಿ ರಂಗನಾಥ ಸ್ಟೋರ್ಸ್ ಅಂತ ಇದೆ, ಅವ್ರು ಕೊಟ್ಟರು. ವೆರಿ ಗುಡ್, ನಾವೀಗ ಬನಶಂಕರಿಗೆ ಹೋಗೋಣವಾ ಮೇಡಮ್? ಮೊದಲು ಫೋನ್ ನಂಬರ್ ಕೊಡು, ಅವರಿಗೆ ಫೋನ್ ಮಾಡ್ತೀನಿ. ಅವರು ಮನೆಯಲ್ಲಿದ್ದರೆ ಹೋಗೋಣ. ಅವಳು ಮೊಬೈಲ್ನಿಂದ ಫೋನ್ ಮಾಡಿದಳು. ಹಲೋ ಹಲೋ, ನಮಸ್ಕಾರ, ಡಾಕ್ಟರ್ ವಸುಧಾ ಇದ್ದಾರಾ? ಸ್ಪೀಕಿಂಗ್, ನೀವ್ಯಾರು? ನಾನೀಗ ನಿಮ್ಮ ಮನೆಗೆ ಬರೋಣ ಅಂತ ಇದ್ದೀನಿ. ಸಾರಿ, ನಾನು ಪೇಷಂಟ್ಸ್ನ ನೋಡಲ್ಲ. ನನ್ನ ಕ್ಲಿನಿಕ್, ನರ್ಸಿಂಗ್ ಹೋಮ್ ಎರಡನ್ನೂ ನನ್ನ ಮಗ ಸೊಸೆಗೆ ವಹಿಸಿದ್ದೇನೆ. ನಾನು ಪೇಷಂಟಾಗಿ ನಿಮ್ಮಲ್ಲಿಗೆ ಬರ್ತಿಲ್ಲ. ಮತ್ತೇಕೆ ನನ್ನನ್ನು ಭೇಟಿ ಮಾಡಲು ಬಯಸಿದ್ದೀರಿ? ನನ್ನನ್ನು ನೋಡಿದ ಮೇಲೆ ನಿಮಗೆ ಕಾರಣ ತಿಳಿಯುತ್ತದೆ. ಓಕೆ, ಬನ್ನಿ. ನಿಮ್ಮ ಹೆಸರು? ಸಾಗರಿ. ಸುಮಾರು ಏಳುವರೆಯ ಹೊತ್ತಿಗೆ ಅವಳು ಡಾಕ್ಟರ್ ವಸುಧಾ ಮನೆ ಪ್ರವೇಶಿಸಿದಳು. ಡಾಕ್ಟರ್ ವಸುಧಾ ಕೂದಲು ಬೆಳ್ಳಗಾಗಿತ್ತು. ಅವರು ತುಂಬ ಸೋತಂತೆ ಕಾಣ್ತಿದ್ರು. ನಮಸ್ಕಾರ ಡಾಕ್ಟರ್. ನಮಸ್ಕಾರ, ಕುಳಿತುಕೊಳ್ಳಿ. ನೀವು ಯಾರು ಅಂತ ನನಗೆ ಗೊತ್ತಾಗಲಿಲ್ಲ. ನನ್ನ ಗುರುತು ಸಿಗ್ಲಿಲ್ವಾ ಡಾಕ್ಟರ್? ಸಾಗರಿ ನಗುತ್ತಾ ಪ್ರಶ್ನಿಸಿದಳು. ಅವರು ಅವಳನ್ನೇ ದಿಟ್ಟಿಸಿದರು. ಮುಖ ನೋಡಿದಾಗ ಪರಿಚಿತ ಮುಖ ಎನ್ನಿಸ್ತು, ಆದರೆ ಹೆಸರು ನೆನಪಾಗಲಿಲ್ಲ. ನಿಮ್ಮನ್ನು ನೋಡಿದ್ದೇನೆ ಅನ್ನಿಸ್ತಿದೆ, ಆದರೆ ಹೆಸರು ನೆನಪಾಗ್ತಿಲ್ಲ. ಡಾಕ್ಟರ್, ನಾನು ರುಕ್ಮಿಣಿ. ನನಗೆ ನನ್ನ ಮಗು ಬೇಕು, ರುಕ್ಮಿಣಿ ನಿಧಾನವಾಗಿ ಹೇಳಿದಳು. ನೀನು ರುಕ್ಮಿಣಿನಾ? ಹೌದು, ನಾನು ಸಾಗರಿ ಅಂತ ಹೆಸರನ್ನು ಬದಲಾಯಿಸ್ಕೊಂಡಿದ್ದೇನೆ. ಈ ಬದುಕು ನನ್ನನ್ನು ವೇಶ್ಯಾವಾಟಿಕೆಗೆ ನೂಕಿತು. ನಾನೀಗ ಬಾಂಬೆಯಲ್ಲಿ ದಂಧೆ ಮಾಡ್ತಿದ್ದೇನೆ. ಹೇರಳವಾಗಿ ಹಣ ಸಂಪಾದಿಸಿದ್ದೇನೆ. ಈಗ ಈ ವ್ಯಾಪಾರ ಬೇಡವೆನಿಸಿದೆ. ನನ್ನ ಮಗಳನ್ನು ಕರೆದುಕೊಂಡು ಹೋಗಿ ಆರಾಮಾಗಿರಬೇಕು ಅಂತ ಅಂದ್ಕೊಳ್ತಿದ್ದೇನೆ. ಆದರೆ ನಿನ್ನ ಮಗಳು ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ನಾನವರ ಜೊತೆ ಸಂಪರ್ಕವನ್ನು ಇಟ್ಕೊಂಡಿಲ್ಲ. ನಿಮ್ಮ ಮಾತನ್ನು ನಾನು ನಂಬಲ್ಲ ಡಾಕ್ಟರ್. ನಂಬೋದು ಬಿಡೋದು ನಿನ್ನಿಷ್ಟ. ಮಗು ಬದಲಾಗಿ ನಿನಗೆ ಎರಡು ಲಕ್ಷ ಕೊಡ್ಲಿಲ್ವಾ? ನೀನು ಈ ದರಿದ್ರ ಮಗು ನನಗೆ ಬೇಡ ಅಂತ ಹೇಳಿ ಹೊರಟಿದ್ದು ನಿನಗೆ ನೆನಪಿಲ್ವಾ? ನಾನೀಗ ಎರಡು ಲಕ್ಷದ ಬದಲು ಇಪ್ಪತ್ತು ಲಕ್ಷ ಕೊಡಲು ಸಿದ್ಧಳಾಗಿದ್ದೇನೆ. ದಯವಿಟ್ಟು ನನ್ನ ಮಗುನ ನನಗೆ ಕೊಡಿಸಿ. ಅದು ಅಸಾಧ್ಯ. ಆಗ ಎರಡು ಲಕ್ಷಕ್ಕಿದ್ದ ಬೆಲೆ ಈಗ ನಿನ್ನ ಈ ಇಪ್ಪತ್ತು ಲಕ್ಷಕ್ಕಿಲ್ಲ. ಯಾಕಾಗಂತೀರಾ? ಆ ಎರಡು ಲಕ್ಷ ನಿನ್ನ ತಾಯಿಯ ಜೀವ ಉಳಿಸ್ತಲ್ವಾ? ಆಪರೇಷನ್ ನಂತರ ನಿಮ್ಮ ತಾಯಿ ಬದುಕಿದ್ರಲ್ವಾ? ಹ್ಞೂ, ಮೂರು ವರ್ಷ ಬದುಕಿದ್ರಷ್ಟೇ. ನಿನಗೆ ಎರಡು ಲಕ್ಷ ಕೊಡುವಾಗ ನೀನು ಪುನಃ ಮಗುವಿನ ತಂಟೆಗೆ ಬರಬಾರ್ದು ಅನ್ನುವ ಕರಾರಾಕಿದ್ದೆ. ನೀನು ಒಪ್ಪಿದ್ದೆ. ನಿನ್ನ ಮಗುವಿನ ಸಾಕು ತಂದೆ ತಾಯಿ ಅವಳನ್ನು ತುಂಬ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ಅವಳು ಅವರನ್ನು ತುಂಬ ಹಚ್ಕೊಂಡಿದ್ದಾಳೆ. ಇರ್ಬೋದು, ಆದರೆ ನಾನು ಮಗುವಿಲ್ಲದೆ ವಾಪಸ್ ಹೋಗೋದಿಲ್ಲ. ನನಗೆ ನನ್ನ ಮಗಳು ಬೇಕೇ ಬೇಕು. ನೀವು ನಿಧಾನವಾಗಿ ಯೋಚಿಸಿ. ನನ್ನ ಮೊಬೈಲ್ಗೆ ಫೋನ್ ಮಾಡಿ. ಅವಳು ತನ್ನ ನಂಬರನ್ನು ಒಂದು ಚೀಟಿಯಲ್ಲಿ ಬರೆದುಕೊಟ್ಟು ಹೇಳಿದಳು. ನಿನಗೆ ಫೋನ್ ಮಾಡುವ ಅವಶ್ಯಕತೆ ಇಲ್ಲ ರುಕ್ಮಿಣಿ. ಆ ಮಗುನ ನಾನು ವಾಪಸ್ ಕೊಡಿಸೋದಕ್ಕೆ.
ಆಗಲ್ಲ. ಡಾಕ್ಟರ್, ನಾನು ಹಿಂದಿನ ರುಕ್ಮಿಣಿ ಅಲ್ಲ, ನಾನು ಬಾಂಬೆಯವಳು. ನನಗೆ ಎಂತೆಂತಹ ಜನ ಪರಿಚಯವಿದ್ದಾರೆ ಅಂತ ನಿಮ್ಗೆ ಗೊತ್ತಿಲ್ಲ. ನೀವಾಗೆ ಮಗುವನ್ನು ಕುಡಿಸಿದ್ರೆ ಒಳ್ಳೆಯದು, ಇಲ್ಲದಿದ್ದರೆ ಹೇಗೆ ಕರ್ಕೊಂಡು ಹೋಗಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಅವಳು ಎದ್ದು ನಿಂತು ಹೇಳಿ ಹೊರಗೆ ನಡೆದಳು. ಡಾಕ್ಟರ್ ವಸುದಾಗೆ ತುಂಬ ಗಾಬರಿ ಆಯಿತು. ಅವರು ತಕ್ಷಣ ರಂಗರಾಜ್ಗೆ ಫೋನ್ ಮಾಡಿದ್ರು. ಡಾಕ್ಟರ್, ನೀವು ಹೆದರಬೇಡಿ, ನಾಳೆ ಆಕೆ ನಿಮ್ಮಲ್ಲಿಗೆ ಬಂದಾಗ ನನಗೆ ಫೋನ್ ಮಾಡಿ, ನನಗೆ ಏನು ಮಾಡಬೇಕು ಅಂತ ಗೊತ್ತು, ರಂಗರಾಜ್ ಧೈರ್ಯ ಹೇಳಿದರು. ಹೋಟೆಲ್ ರೂಮ್ಗೆ ಹಿಂದಿರುಗಿದ ಸಾಗರಿಯ ಮನಸ್ಸು ಕದಡಿತ್ತು. ತನ್ನ ಮಗಳನ್ನ ಹೇಗೆ ಕರೆದೊಯ್ಯಬೇಕೆಂದು ತಿಳಿಯದೆ ಒದ್ದಾಡಿದಳು. ಆಗ ಅವಳಿಗೆ ನಂಬಿಯಾರ್ ನೆನಪಾದ. ಹಲೋ ನಂಬಿಯಾರ್. ಹಲೋ ದೀದಿ, ಬಾಂಬೆಯಿಂದ ಯಾವಾಗ ಬಂದ್ರಿ? ಈ ದಿನ ಬೆಳಗ್ಗೆ ಬಂದೆ. ನಿನ್ನಿಂದ ಒಂದು ಕೆಲಸವಾಗಬೇಕು. ಹೊಸ ಹಕ್ಕಿಗಳು ಬೇಕು ತಾನೇ? ಇಬ್ರಾಹಿಂ ಇಳಂಗೋ ಆ ಕೆಲಸವನ್ನ ಮಾಡ್ತಿದ್ದಾರೆ. ಕೆಲಸ ಹೇಳಕ್ ಮುಂಚೆನೆ ಮಾತಾಡಬೇಡ. ನಾಳೆ ಆರು ಗಂಟೆಗೆ ನಾನು ಫೋನ್ ಮಾಡ್ತೀನಿ. ನೀನು ಮೂನ್ ಲೈಟ್ ಹೋಟೆಲಿಗೆ ಬಾ, ಆಗ ಕೆಲಸ ಏನು ಅಂತ ಹೇಳ್ತೀನಿ. ಸಾಯಂಕಾಲ ಆರು ಗಂಟೆಗೆ ತಾನೇ? ಹೌದು. ನಿನಗೆ ಬೆಳಗ್ಗೆ ಎಚ್ಚರವಾಗುವುದೇ ಹನ್ನೆರಡು ಗಂಟೆಗೆ ಅಂತ ನನಗೆ ಗೊತ್ತು. ಆಗಲಿ ದೀದಿ, ಬರ್ತೀನಿ. ಅವಳಿಗೆ ಕೊಂಚ ಸಮಾಧಾನವಾಯಿತು. ಅವಳು ಇಬ್ರಾಹಿಂ ಇಳಂಗೋ ಬೆಂಕಿ ಭಾಸ್ಕರ್ಗೆ ಫೋನ್ ಮಾಡಿ ಮರುದಿನ ಬೆಳಗ್ಗೆ ಹನ್ನೆರಡು ಗಂಟೆಗೆ ಹೋಟೆಲ್ ದರ್ಬಾರ್ನಲ್ಲಿ ತನ್ನನ್ನು ಭೇಟಿಯಾಗಲು ಹೇಳಿದಳು. ನಂತರ ರೂಮ್ಗೆ ಊಟ ತರಿಸಿಕೊಂಡಳು. ಡ್ರಿಂಕ್ಸ್ ತೆಗೆದುಕೊಳ್ಳಲು ಮನಸ್ಸಾಗಲಿಲ್ಲ. ಮಗಳ ಬಗ್ಗೆ ಯೋಚಿಸುತ್ತಾ ಮಲಗಿದವಳಿಗೆ ಯಾವಾಗ ನಿದ್ರೆ ಹತ್ತಿತ್ತೋ ತಿಳಿಯಲಿಲ್ಲ. ಮರುದಿನ ಹನ್ನೆರಡು ಗಂಟೆಯ ಹೊತ್ತಿಗೆ ಅವಳು ಹೋಟೆಲ್ ದರ್ಬಾರ್ ತಲುಪಿದಳು. ಇಳಂಗೋ, ಇಬ್ರಾಹಿಂ, ಬೆಂಕಿ ಭಾಸ್ಕರ್ ಹುಡುಗಿಯರ ಫೋಟೋಗಳನ್ನು ತಂದಿದ್ರು. ಅವರಲ್ಲಿ ಹದಿನೈದು ಹುಡುಗಿಯರನ್ನು ಆರಿಸಿ ಪ್ರತಿಯೊಬ್ಬರಿಗೂ ಒಂದೂವರೆ ಲಕ್ಷ ಕೊಡಲು ಒಪ್ಪಿದಳು. ನಾನು ಬಾಂಬೆಗೆ ಹೋದ್ಮೇಲೆ ನೀವು ಹುಡುಗಿಯರನ್ನ ಕರೆತನ್ನಿ, ಪ್ರಯಾಣದ ಖರ್ಚು ವೆಚ್ಚ ಕೂಡ ನಾನೇ ಕೊಡ್ತೀನಿ ಎಂದಳು. ದೀದಿ, ನಿಮ್ಮದು ದಿಲ್ದಾರ್ ಮನಸ್ಸು ಎಂದ ಇಬ್ರಾಹಿಂ. ಅವಳಿಗೆ ತಕ್ಷಣ ಬಾಂಬೆಯ ಮದನ್ಲಾಲ್ ಹೇಳಿದ್ದು ನೆನಪಾಯಿತು. ಚಿಕ್ಕ ವಯಸ್ಸಿನ ಹುಡುಗಿಯರನ್ನ ಕರ್ಕೊಂಡ್ ಬಾ, ದುಬೈ ಕಳಿಸೋಣ, ನಮಗೆ ತುಂಬ ಹಣ ಸಿಗುತ್ತೆ. ಒಂದೊಂದು ಹುಡುಗಿಗೆ ಎಷ್ಟು ಹಣ ಸಿಗ್ಬೋದು? ಮೂರರಿಂದ ಐದು ಲಕ್ಷದವರೆಗೂ ಸಿಗುತ್ತೆ ಎಂದಿದ್ದ ಅವನು. ಆ ಮಾತುಕತೆ ನೆನಪಾದಾಗ ಅವಳು ಇಬ್ರಾಹಿಂಗೆ ಹೇಳಿದಳು, ಇಬ್ರಾಹಿಂ, ಹನ್ನೆರಡರಿಂದ ಹದಿನೈದು ವರ್ಷ ವಯಸ್ಸಿನ ಹುಡುಗಿಯರನ್ನ ಕರ್ಕೊಂಡ್ ಬಾ, ಒಬ್ಬೊಬ್ಬರಿಗೂ ಎರಡು ಲಕ್ಷ ಕೊಡ್ತೀನಿ, ಟ್ರೈ ಮಾಡ್ತೀನಿ ಎಂದ ಅವನು. ಅವಳು ಹೋಟೆಲ್ ಕೋಣೆಗೆ ಹಿಂದಿರುಗಿ ಊಟ ಮಾಡಿ ಮಲಗಿಕೊಂಡಳು. ಸುಮಾರು ಐದು ಮೂವತ್ತರ ಹೊತ್ತಿಗೆ ಅವಳ ಮೊಬೈಲ್ ರಿಂಗ್ ಆಯಿತು. ಹಲೋ ಹಲೋ ರುಕ್ಮಿಣಿ, ಕೊನೆಗೂ ನೀನು ನಿನ್ನ ದರಿದ್ರ ಬುದ್ಧಿಯನ್ನೇ ತೋರಿಸ್ಬಿಟ್ಟೆ. ಮನುಷ್ಯಳ ನೀನು? ಡಾಕ್ಟರ್ ವಸುಧಾ ಕೂಗಾಡಿದ್ರು. ಡಾಕ್ಟರ್? ಹೌದು ನಾನೇ. ಸ್ಕೂಲ್ಗಂತ ಹೋಗಿದ್ದ ಪ್ರಿಯಾ ಮನೆಗೆ ವಾಪಸ್ ಬಂದಿಲ್ಲ. ಮನೆಯವರೆಲ್ಲ ಕಂಗಾಲಾಗಿದ್ದಾರೆ. ಯಾಕೆ ಹೀಗೆ ಮಾಡಿದೆ ನೀನು? ಡಾಕ್ಟರ್, ನೀವು ಸುಳ್ಳು ಹೇಳ್ತಿದ್ದೀರಾ. ನಾನು ನನ್ನ ಮಗಳನ್ನು ವಾಪಸ್ ಕೇಳಿದ್ದಕ್ಕೆ ನಾಟಕವಾಡ್ತಿದ್ದೀರಾ. ನೀನೀಗಲೇ ನಮ್ಮ ಮನೆಗೆ ಬಾ, ನಾವು ರಂಗರಾಜ್ ಮನೆಗೆ ಹೋಗೋಣ. ಸತ್ಯ ಏನು ಅಂತ ನಿನಗೆ ಗೊತ್ತಾಗುತ್ತೆ. ಅವರು ರಂಗರಾಜ್ ಮನೆ ತಲುಪಿದ್ದಾಗ ಅಲ್ಲಿ ಸ್ಮಶಾನ ಮೌನ ಕವಿದಿತ್ತು. ರಂಗರಾಜ್ ದಂಪತಿಗಳು ಆಕಾಶ ತಲೆ ಮೇಲೆ ಬಿದ್ದಂತೆ ಕುಳಿತಿದ್ರು. ಅವರ ದುಃಖವನ್ನು ತಡೆಯುವ ಶಕ್ತಿ ಅಲ್ಲಿ ಯಾರಿಗೂ ಇರಲಿಲ್ಲ. ಮನೆಯಲ್ಲಿ ಅವರ ಆಪ್ತರು ಬಂಧು ಬಳಗ ನೆರೆದಿದ್ರು. ರಂಗರಾಜ್ನ ತಮ್ಮ ನಟರಾಜ್ ಒಂದೇ ಸಮನೆ ಯಾರ್ಯಾರಿಗೋ ಫೋನ್ ಮಾಡ್ತಿದ್ರು. ಸಾಗರಿ ಮನೆಯ ಅಂದ ಚಂದ ನೋಡಿ ಬೆರಗಾದಳು. ಎಲ್ಲೆಲ್ಲಿಯೂ ಪ್ರಿಯಾಂಕಾಳ ಭಾವಚಿತ್ರಗಳೇ. ಅಲ್ಲಿ ಸೇರಿದ್ದವರೆಲ್ಲ ಅವಳ ವಿಚಾರವನ್ನೇ ಮಾತಾಡ್ತಿದ್ರು. ಪ್ರಿಯಾ ಅಪ್ಪ ಅಮ್ಮನನ್ನ ಬಿಟ್ಟು ಹೇಗಿರ್ತಾಳೋ ಏನೋ. ರಂಗಣ್ಣ ಎಲ್ಲಿಗೆ ಹೋಗಿದ್ರು ಊಟದ ಹೊತ್ತಿಗೆ ಮನೆಗೆ ಬಂದ್ಬಿಡ್ತಿದ್ದ. ರಾತ್ರಿ ಹೊತ್ತು ಅವನೇ ಊಟ ಕಲಸಿ ಮಗಳಿಗೆ ತಿನ್ನಿಸ್ತಿದ್ದ.
ರಾತ್ರಿ ರಾಧಮ್ಮ ಕತೆ ಹೇಳಿದರೆ ಮಾತ್ರ ಅವಳು ನಿದ್ದೆ ಮಾಡ್ತಾ ಇದ್ದಳಂತೆ. ಅವಳಿಗೋಸ್ಕರ ರಾಧಮ್ಮ ಮಕ್ಕಳ ಪುಸ್ತಕವನ್ನೇ ತಂದು ಓದ್ತಿದ್ರು. ರಂಗರಾಜು ಪ್ರಿಯಾಗೆ ಜ್ವರ ಬಂತು ಅಂತ ಸ್ನೇಹಿತರ ಮನೆಗೆ ಹೋಗೋದನ್ನೇ ಕ್ಯಾನ್ಸಲ್ ಮಾಡಿದ್ರಂತೆ. ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಪ್ರಿಯಾಂಕಾ ನೂಪುರ ನೃತ್ಯ ಶಾಲೆಯಲ್ಲಿ ಪ್ರವೇಶ ಸಿಗ್ಲಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಳಂತೆ. ಅದಕ್ಕೆ ಅವರಮ್ಮ ರಾಧಾ ಹಠ ಮಾಡಿ ಪ್ರಿಯಾಂಕಾ ನೃತ್ಯ ಶಾಲೆಯನ್ನೇ ಆರಂಭಿಸಿದ್ರಂತೆ. ಪ್ರಿಯಾಂಕಗಿಷ್ಟ ಅಂತ ಮನೆಯಲ್ಲಿ ನಾಯಿ, ಬೆಕ್ಕು, ಗಿಳಿ, ಮೊಲ, ಅಳಿಲು, ಮೀನು, ಪಾರಿವಾಳವನ್ನ ಸಾಕಿದ್ರಂತೆ. ಮನೆ ಹಿಂದಿರುವ ಔಟೋಸನ್ನ ಪ್ರಾಣಿ ಸಂಗ್ರಹಾಲಯ ಮಾಡ್ತಾರಂತೆ. ಅವರೆಲ್ಲರ ಮಾತುಗಳನ್ನು ಕೇಳಿ ಸಾಗರ್ಗೆ ಒಂಥರವಾಯಿತು. ತಾನು ತಾಯಿಯ ಪ್ರೀತಿ ಕೊಡ್ಬೋದಷ್ಟೇ, ಆದರೆ ತಂದೆಯ ಪ್ರೀತಿ ಕೊಡಲು ಸಾಧ್ಯವೇ? ತಂದೆ ತಾಯಿ ಇಪ್ಪತ್ನಾಲ್ಕು ಗಂಟೆಯು ತನ್ನ ಜೊತೆ ಇರಬೇಕೆಂದು ಬಯಸುವ ಪ್ರಿಯ ತನ್ನ ಜೊತೆ ಬರುವಳೆ? ಬೋರ್ಡಿಂಗ್ ಶಾಲೆಯಲ್ಲಿರಲು ಒಪ್ಪುವಳೆ? ಅವಳ ಮನಸ್ಸು ಯೋಚನೆಯ ಗೂಡಾಯಿತು. ಆದರೆ ಪ್ರಿಯಾಂಕಳ ಭಾವಚಿತ್ರವನ್ನು ಮತ್ತೊಮ್ಮೆ ನೋಡಿದಾಗ ಇವಳನ್ನ ಹೆತ್ತ ಮಗಳು, ಇವಳನ್ನ ಪಡೆಯಲೇಬೇಕು ಎಂಬ ಛಲ ಹುಟ್ಟಿತು. ಅಷ್ಟರಲ್ಲಿ ಪೊಲೀಸ್ ಸ್ಟೇಷನ್ನಿಂದ ಒಂದು ಹನ್ನೆರಡು ವರ್ಷದ ಹುಡುಗಿಯ ಬಾಡಿ ಸಿಕ್ಕಿದೆ. ಒಂದು ಫೋನ್ ಬಂತು. ರಂಗರಾಜ್ ದಂಪತಿಗಳು ಕುಸಿದು ಬಿದ್ದರು. ರಾಧಮ್ಮನಿಗೆ ಜ್ಞಾನ ಹೋಗಿತ್ತು. ನಟರಾಜ್, ವಾಸು ಪೊಲೀಸ್ ಸ್ಟೇಷನ್ಗೆ ಹೊರಟರು. ಅಷ್ಟರಲ್ಲಿ ಸಾಗರಿಯ ಮೊಬೈಲ್ ರಿಂಗಾಯಿತು. ಅವಳು ವರಾಂಡಕ್ಕೆ ಬಂದು ಫೋನ್ ರಿಸೀವ್ ಮಾಡಿದಳು. ದೀದಿ, ನಾನು ಇಬ್ರಾಹಿಂ. ಒಂದು ಪರಮಾಶಿ ಮಾಲ್ ಸಿಕ್ಕಿದೆ. ಹನ್ನೆರಡರಿಂದ ಹದಿಮೂರು ವರ್ಷ ಇರ್ಬೋದು. ಹುಡುಗಿ ತುಂಬ ಮುದ್ದಾಗಿದೆ, ಬಂದು ನೋಡಿ. ಹುಡುಗಿ ಹೆಸರೇನು? ಅವಳು ಏನು ಹೇಳ್ತಿಲ್ಲ. ದೊಡ್ಡ ಮನುಷ್ಯರ ಮಗಳು ಅಂತ ಹೇಳೋಂಗು ಹೇಳ್ದ. ಎರಡೂವರೆ ಲಕ್ಷ ಕೊಟ್ಬಿಡಿ. ಆಗ್ಲಿ, ನಾನು ಈಗಲೇ ಬರ್ತೀನಿ. ಅವಳು ಯಾರಿಗೂ ಹೇಳದೆ ಹೋಟೆಲ್ ದರ್ಬಾರ್ ತಲುಪಿದಳು. ರೂಮ್ ಒಂದರಲ್ಲಿ ಪ್ರಿಯಾ ಮುದುರಿಕೊಂಡು ಕುಳಿತಿದ್ದಳು. ಅತ್ತು ಅತ್ತು ಅವಳ ಮುಖ ಬಾಡಿ ಹೋಗಿತ್ತು. ಕಣ್ಣುಗಳಲ್ಲಿ ಭಯ ತುಂಬಿತ್ತು. ಬೆಳಗ್ಗೆಯಿಂದ ಗಂಡಸರ ಒಡನಾಟದಲ್ಲಿದ್ದು ಬೇಜಾರಾಗಿತ್ತೋ ಏನೋ, ಮಂಚದಿಂದ ಇಳಿದು ಓಡಿ ಬಂದು ಅಮ್ಮ ಎನ್ನುತ್ತಾ ಸಾಗರಿಯನ್ನು ಅಪ್ಪಿದಳು. ಸಾಗರಿಗೆ ಕೋಟಿ ರೂಪಾಯಿ ಸಿಕ್ಕಂತಾಯ್ತು. ಅವಳನ್ನು ಅಪ್ಪಿಕೊಂಡು ಸಮಾಧಾನ ಹೇಳಿದಳು. ತನ್ನ ಪರ್ಸ್ನಿಂದ ನಾಲ್ಕು ಲಕ್ಷ ತೆಗೆದು ಇಬ್ರಾಹಿಂಗೆ ಕೊಟ್ಟಳು. ದೀದಿ, ಇನ್ಯಾವತ್ತೂ ಈ ಮಗು ತಂಟೆಗೆ ಬರಬೇಡಿ. ಪ್ರಿಯಾಳನ್ನ ಟ್ಯಾಕ್ಸಿಯಲ್ಲಿ ಕೂರಿಸ್ಕೊಂಡು ಅವಳನ್ನು ಅಪ್ಪಿ ಕೇಳಿದಳು. ಐಸ್ ಕ್ರೀಮ್ ತಿಂತೀಯಾ ಪ್ರಿಯಾ? ನನಗೇನು ಬೇಡ, ನನಗೆ ಅಪ್ಪ ಅಮ್ಮ ಬೇಕು. ಪ್ರಿಯಾ ಅಳುತ್ತಾ ಹೇಳಿದಾಗ ಅವಳ ಹೃದಯ ಒಂದು ಕ್ಷಣ ಮತ್ಸರದಿಂದ ಕುದಿಯಿತು. ಮರುಕ್ಷಣವೇ ಅವಳು ಶಾಂತವಾದಳು. ನನ್ನ ಮಗಳು ಚೆನ್ನಾಗಿರ್ಬೇಕಾದ್ರೆ ಅವಳು ರಂಗರಾಜ್ ಮನೆಯಲ್ಲೇ ಇರಬೇಕು. ನನ್ನ ಜೊತೆ ಇದ್ದರೆ ಅವಳಿಗೆ ದುಃಖ ತಪ್ಪಿದ್ದಲ್ಲ. ಎಲ್ಲಾದರೂ ಇರು, ನೀನು ಸುಖವಾಗಿರು. ಅವಳ ತಾಯಿ ಹೃದಯ ಆರೈಸಿತು. ಕಣ್ಣುಗಳಲ್ಲಿ ನೀರು ತುಂಬಿತು. ಪ್ರಿಯಾಳನ್ನ ನೋಡಿ ಅವಳ ತಾಯಿ ತಂದೆ ಕುಣಿದಾಡುವುದೊಂದೇ ಬಾಕಿ. ಪ್ರಿಯಾ ಕೂಡ ಅಪ್ಪ ಅಮ್ಮನ ಮಡಿಲು ಸೇರಿ ಹಿಗ್ಗಿ ಹೂವಾದಳು. ರಂಗರಾಜು ದಂಪತಿಗಳು ಅವಳಿಗೆ ಯಾವ ರೀತಿ ವಂದನೆಗಳನ್ನು ಹೇಳಬೇಕೋ ತಿಳಿಯದೆ ಒದ್ದಾಡಿದ್ರು. ಮನೆಗೆ ವಾಪಸ್ಸಾಗುವಾಗ ಡಾಕ್ಟರ್ ವಸುಧಾ ಹೇಳಿದ್ರು, ನೀನು ಯಾರೇ ಆಗಿರು, ನಿನಗೆ ತಾಯಿ ಹೃದಯವಿದೆ ಎನ್ನುವುದು ಖಚಿತವಾಯಿತು. ಒಂದು ಮಾತು ಮಾತ್ರ ನೆನಪಿನಲ್ಲಿರಲಿ, ನಿನ್ನ ಹೃದಯ ಎಲ್ಲ ಹೆಣ್ಮಕ್ಳಿಗಾಗಿ ಮಿಡಿದಾಗ ಮಾತ್ರ ನಿನ್ನ ಮಗಳಿಗೆ ಒಳ್ಳೆಯದಾಗುತ್ತೆ. ಅವಳು ಮಾತಾಡದೆ ಅವರ ಕೈ ಹಿಡಿದು ಕಣ್ಣಿಗೊತ್ತಿಕೊಂಡಳು. ಹೃದಯ ಮೂಕವಾಗಿ ರೋದಿಸಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.